Kuvempu ಅವರು ಬರೆದಿರುವಂತಹ ಒಂದು ಘೋಷವಾಕ್ಯವನ್ನ ತಿರುಚಿ ಬರೆಯಲಾಗಿದೆ ಒಂದು ಸರ್ಕಾರಿ ಶಾಲೆಯಲ್ಲಿ. ಹಾಗೆ ಇದು ಈ ಒಂದು ವಿಚಾರ ಚರ್ಚೆಗೆ ಗ್ರಾಸವಾಗಿತ್ತು. ವಿರೋಧ ಪಕ್ಷದವರು ಇದರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆಡಳಿತದ ಪಕ್ಷದ ಬಗ್ಗೆ ಹಲವಾರು ಮಾತುಗಳನ್ನ ವಿರೋಧ ಪಕ್ಷದವರು ಹೇಳಿಕೆಯನ್ನ ನೀಡಿದ್ದಾರೆ. ಕುವೆಂಪು ಅವರು ಬರೆದಿರುವಂತಹ ಘೋಷ ವಾಕ್ಯವನ್ನ ತಿರುಚಿ ಬರೆಯುವಂತಹ ಧೈರ್ಯವನ್ನ ಮಾಡಿದ್ದಾರೆ ಅಂತ ಕಡಾಖಂಡಿತವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಾಗೆ ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ, ಈ ವಿಚಾರ ಬೆಳಕಿಗೆ ಬಂದ ಮೇಲೆ ಒಂದು 2 ಗಂಟೆಗಳ ನಂತರ ಮತ್ತೆ ಘೋಷವಾಕ್ಯವನ್ನ ಸರಿಯಾಗಿ ಬರೆಯಲಾಗಿದೆ. ಈ ವಿಚಾರದ ಬಗ್ಗೆ ಹಲವಾರು ಮಾಹಿತಿಯನ್ನ ಕೊಡ್ತೀವಿ ನೋಡಿ. ವಿಜಯಪುರ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶ ದ್ವಾರದಲ್ಲಿ ಕುವೆಂಪು ಅವರು ಬರಹದನ್ನ ಬದಲಿಸಿ ಹಾಕಿ ವಿವಾದಕ್ಕೆ ಈಡಾಗಿರುವಂತಹ ಘಟನೆ ನಡೆದಿದೆ. ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂತಹ ಶಾಲೆಯ ಪ್ರವೇಶ ದ್ವಾರದಲ್ಲಿರುವಂತಹ ಘೋಷವಾಕ್ಯ ಬದಲಾವಣೆಯ ವಿಚಾರವಾಗಿ ಇದೀಗ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದ್ದು, ಈ ಮೊದಲು ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂತಹ ಘೋಷವಾಕ್ಯ ಇತ್ತು. ಇದೀಗ ಈ ಘೋಷವಾಕ್ಯವನ್ನ ಬದಲು ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ ಬದಲು ಮಾಡಲಾಗಿದೆ. ಘೋಷವಾಕ್ಯ ಬದಲಾವಣೆಗೆ ಸರ್ಕಾರದಿಂದ ಯಾವುದೇ ಅಧಿಕೃತ ಆದೇಶವಿರಲಿಲ್ಲ. ಆದೇಶ ನೀಡದೆ ಮತ್ತೊಮ್ಮೆ ವಿವಾದಕ್ಕೆ ಈಡಾಗಿದೆ. ಕೇವಲ ಮೌಖಿಕದ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಘೋಷವಾಕ್ಯವನ್ನ ಬದಲಾವಣೆ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಸೂಚನೆ ಮೇರೆಗೆ ಘೋಷವಾಕ್ಯವನ್ನ ಬದಲಾವಣೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಘೋಷವಾಕ್ಯ ಬದಲಾವಣೆ 1 ತಿಂಗಳ ಹಿಂದೆಯೂ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಆದೇಶ ಮಾಡಿದರೆ ವಿವಾದಕ್ಕೆ ಕಾರಣವಾಗುತ್ತದೆ ಎನ್ನುವಂತಹ ಕಾರಣಕ್ಕೋಸ್ಕರ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿ ಎಲ್ಲಾ ಶಾಲೆಗಳಿಗೆ ಮೌಖಿಕ ಸಂದೇಶವನ್ನ ನೀಡಲಾಗಿದೆ. ಈ ವಿಚಾರ ಸಚಿವರ ಗಮನಕ್ಕೆ ಇತ್ತ ಅಥವಾ ಇಲ್ವಾ ಅನ್ನುವುದೇ ಪ್ರಶ್ನೆಯಾಗ್ಬಿಟ್ಟಿದೆ. ಸಚಿವ ಮಹದೇವಪ್ಪ ಅವರ ಗಮನಕ್ಕೆ ಎಂದು ಅಧಿಕಾರಿಗಳು ತಂದಿದ್ದಾರೆ ಎನ್ನುವಂತಹ ಮಾಹಿತಿ ನೀಡಲಾಗ್ತಾ ಇದೆ. ಈಗಾಗಲೇ ಬಹುತೇಕ ಶಾಲೆಗಳು ಘೋಷವಾಕ್ಯವನ್ನ ಬದಲು ಮಾಡಿಬಿಟ್ಟಿದೆ. ಶಿವಮೊಗ್ಗ ಸೇರಿ ಹಲವೆಡೆ ಯಾವುದೇ ಆದೇಶವನ್ನ ಹೊರಡಿಸದ ಕಾರಣ ಘೋಷವಾಕ್ಯವನ್ನ ಬದಲಾವಣೆ ಮಾಡಲು ಮುಂದಾಗಿಲ್ಲ. ಇನ್ನು ಈ ಬದಲಾವಣೆಯ ವಿಚಾರಕ್ಕಾಗಿ ವಿರೋಧ ಪಕ್ಷದವರು ಭಾರಿ ಆಕ್ಷೇಪವನ್ನ ಹೊರಡಿಸಿದ್ದಾರೆ. ಕುವೆಂಪು ಅವರ ರಚನೆಯನ್ನ ಬದಲು ಮಾಡಿದ್ದಾರೆ. ಕೋಟಾ ಶ್ರೀನಿವಾಸ್ ಅವರು ಕೂಡ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಶಾಲೆಯ ಪ್ರವೇಶ ದ್ವಾರದಲ್ಲಿ ದೇವಾಲಯವಿದು ಕೈ ಮುಗಿದು ಬನ್ನಿ ಅಂತ ಬದಲಿಸಿ ಪ್ರಶ್ನಿಸಿ ಹೊಸ ಹೆಸರನ್ನ ಕೊಟ್ಟಿದ್ದಾರೆ. ಕೈ ಮುಗಿದು ಅನ್ನುವ ಶಬ್ದ ಹಿಂದೂಗಳಿಗೆ ಕೈ ಮುಗಿದು ಅನ್ನುವ ರೀತಿ ಅರ್ಥ ಮಾಡಿಕೊಂಡಿದ್ಯಾ? ಹೇಗೆ ಬದಲಾವಣೆ ಮಾಡಿರೋದು ವಿಕೃತಕಾರಿ ಮನಸ್ಸು, ಇದನ್ನ ನಾನು ಖಂಡನೆ ಮಾಡುತ್ತೇನೆ, ಸದನದಲ್ಲಿ ಈ ಬಗ್ಗೆ ಪ್ರಶ್ನೆಯನ್ನ ಎತ್ತುತ್ತೇನೆ ಅಂತ ಹೇಳಿದ್ದಾರೆ. ಇದಾದ ಬಳಿಕ 2-3 ಗಂಟೆಗಳ ನಂತರ ಇದನ್ನ ಸರಿ ಮಾಡಲಾಗಿದೆ. ಕುವೆಂಪು ಅವರು ಮೊದಲು ಬರೆದ ಹಾಗೆ ದೇವಾಲಯವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂತಹ ಘೋಷವಾಕ್ಯವನ್ನ ಮತ್ತೆ ತಿದ್ದಿ ಮತ್ತೆ ಮೊದಲಿನಿಂದ ಬರೆಯಲಾಗಿದೆ. ಈಗ ಎಲ್ಲಾ ಕಡೆಗೂ ಕೈ ಮುಗಿದು ಒಳಗೆ ಬಾ ಅನ್ನುವಂತಹ ವಾಕ್ಯವೇ ಈಗ ಇದೆ. ಇದೆಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.